ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಹಳ್ಳಿ. ಮತ್ತೆ ಗಾಳಿನೂ ಸೋ ಪ್ಯೂರ್ ಅಲ್ವಾ ಜೋಸೆಫ್?
ಹೌದು Julie, it feels so natural, no pollution at all. ಎಷ್ಟು ಚೆನ್ನಾಗಿದೆ ಅಲ್ವಾ?
ಎಕ್ಸಾಕ್ಟ್ಲಿ. ನಾವು ಈ ಹಳ್ಳಿಗೆ ಔಟಿಂಗ್ ಬಂದಿದ್ದು ಪರ್ಫೆಕ್ಟ್ ಆಯಿತು. ಬಾ, ಇನ್ನೂ ಎಕ್ಸ್ಪ್ಲೋರ್ ಮಾಡೋಣ.
ಏ ಪಕ್ಕೆ, ಇಲ್ಲಿ ಮುಂದದಾರಲ್ಲ ಅವ್ರನ್ನ ಎಲ್ಲೋ ನೋಡ್ದಂಗೆ ಐತ್ಲೆ. ಹ್ಞೂ, ನೆನಪಾಗೋಲ್ತಪ್ಪ, ಎಲ್ಲೋ ನೋಡಿ ನನ್ನ ಸಾತೈತಿ ಅವ್ರನ್ನ. ಜೂಲಿ ಮೇಡಮ್ ಏನಿವ್ರೆ?
ಯಾವ ಜೂಲಿ ಮೇಡಮ್ ಲೇಪ?
ಏ ಹುಚ್ಚ ಪಕ್ಯ, ನೀ ಅಲ್ಲಿ ಡೊಮಿನೋಸ್ ಪಿಜ್ಜಾಗ ಹೋಗಿ ಪಾಯಸ ಪಾಯಸ ಅನ್ನತ್ತಿದ್ದಲ್ಲ, ಅಲ್ಲಿ ಬಂದ ಇವ್ರ ತಿಳಿಸ್ಕೊಟ್ಟಿದ್ರಲ್ಲ ನಮಗೆ, ಇದು ಪಾಯಸ ಅಲ್ಲ ಪಿಜ್ಜಾ ಅಂತ ಹೇಳಿ. ಅವರಲ್ಲೇ ಇವ್ರೇ, ನೆನಪು ಬಂತಿಲ್ಲ ಈಗರೇ.
ಏ ಹೌದಲ್ಲೇ ಬಸ್ಯಾ, ಜೂಲಿ ಮೇಡಮ್ ಹೌದ್ ನೋಡೆ. ಹಲೋ ರೀ ಜೂಲಿ ಮೇಡಮ್, ಹೆಂಗದಿರಿ, ಆರಾಮದಿರಾ?
ಜೂಲಿ ಮೇಡಮ್, ಗೊತ್ತಾತಿಲ್ರಿ ನಾವು ಯಾರಂತ? ಏನು ಇಲ್ಲಿ ಬಂದ್ಬಿಟ್ಟಿರಿ, ನಮ್ಮ ಹಳ್ಳಿಗೆ ಬಂದ್ಬಿಟ್ರಲ್ಲ? ಹಾಂ,
ನೀವು ಮ್, ಓ ನೀವು ಪಾಯಸ ಪಿಜ್ಜಾ ಡೊಮಿನೋಸಲ್ಲಿ ಸಿಕ್ಕಿದ್ರಿ ಅಲ್ವಾ? You guys hi.
ನೆನಪಿಟ್ಟಿರಲ್ರಿ Julie madam? ಹಾಂ, ನಾವೇ ರೀ ನಾವೇ. ಈ ಪಕ್ಯಾನ್ ಸಂಬಂಧ ಆವಾಗ ನಮ್ಗೆ ಅಂಗಡ್ಯಾಗ ಅಸಹ್ಯ ಬಿಟ್ಟಿತ್ತು ನೋಡ್ರಪ್ಪ.
ಏ ಹೋಗ್ಲಿ ಬಿಡ, ಅದ್ರ ಬಗ್ಗೆ ಏನು ಮಾತಾಡ್ತಿ ಈಗ? ನೀವು ಹೇಳ್ರಿ ಮೇಡಮ್, ಈ ಕಡೆ ಬಂದ್ಬಿಟ್ರಲ್ಲ ನಮ್ಮ ಹಳ್ಳಿಗೆ. ಮತ್ತೆ ಇವ್ರು ಸರ್ ಯಾರ್ರಿ ನಿಮ್ಮ ಜೋಡಿ ಇದ್ದವ್ರೆ? ಇವರು ಇವ್ರು ನನ್ನ ಹಸ್ಬೆಂಡ್ ಜೋಸೆಫ್ ಅಂತ. ಆಮ್, ಹೇ ಜೋಸೆಫ್, ಇವರಿಬ್ರು ನನಗೆ ಒಂದಿನ ಡೊಮಿನೋಸಲ್ಲಿ ಮೀಟ್ ಆಗಿದ್ರು. ಅದು ಒಂದು ಫನ್ನಿ ಇನ್ಸಿಡೆಂಟ್ ಇದೆ, ನಾನು ನಿಂಗೆ ಆಮೇಲೆ ಹೇಳ್ತೀನಿ ಆಯ್ತಾ? ಹೇ ಬಸ್ಸಿಯಾ, ನಾವಿಬ್ರು ಒನ್ ಡೇ ಔಟಿಂಗ್ ಅಂತ ಇಲ್ಲಿ ಹಳ್ಳಿಗೆ ಬಂದಿದ್ದೀವಿ. ನೀವಿಬ್ರು ನಮಗೆ ಈ ವಿಲೇಜ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀರಾ?
ಮೇಡಮ್, ನಂಗೆ ಇಂಗ್ಲೀಷ್ ಅಟ್ಟಕ್ಕಟ್ಟ ಬರ್ತೈತ್ರಿ, ಬಟ್ ನಂಗೆ ಏನು ಅರ್ಥ ಆಗೈತಂದ್ರೆ ನೀವು ಇಲ್ಲಿ ಸುತ್ತಾಡಕ್ಕೆ ಬಂದಿರಿ ಮತ್ತು ನಿಮಗೆ ಇಲ್ಲೆಲ್ಲ ಊರಾಗೆಲ್ಲ ತೋರಿಸಿ ಸುತ್ತಾಡಿಸ್ಬೇಕು ಹೌದಿಲ್ರಿ ನಾವಿಬ್ರು? ಏ ಅದಕ್ಕೇನೈತ್ರಿ ಮೇಡಮ್, ಬರ್ರಿ ಬರ್ರಿ.
ಏ ನಡ್ರಿ ಮೇಡಮ್, ಬರ್ರಿ ಸರ, ತೋರ್ಸೋಣಲ್ರಿ ಊರ, ಅದಕ್ಕೆ ಯಾಕೆ?
ಏ ಪಕ್ಯ, ಇವರಿಗೆಲ್ಲ ಊರು ಸುತ್ತಾಡ್ಸೋಣಂತ, ಆಮೇಲೆ ಸಂಜೆ ಮುಖಾಟ ನಮ್ಮ ಊರಿಂದ ಸ್ಪೆಷಲ್ ಡಿಶ್ ತಿನ್ಸೋಣಂತ ಇವರಿಗೆ.
ಸ್ಪೆಷಲ್ ಡಿಸ್ ಯಾವ್ದ್ಲೇ ಅದ?
ಏ ಹುಚ್ಚ ಪಕ್ಯ, ಗಿರ್ಮಿಟ್ಲೇ ಗಿರ್ಮಿಟ್ಟೆ.
ಹಾ girmit ಒಂದ್ ಕಪ್ ಚಾ ಕುಡಿಸ ಕಳ್ಸೋದು ಇವ್ರಿಗೆ.
ಮೇಡಮ, ಈ ಬಾವಿ ರೀ ನಮ್ಮ ಊರಿನ ಬಾವಿ ನೋಡ್ರಿ ಇದು. ಊರಾಗಿನ ಹೆಣ್ಮಕ್ಳು ಎಲ್ಲ ಇದ ಬಾವಿಗಿನ ನೀರು ತಗೋತಾರ್ರಿ. ತಲೆ ಮ್ಯಾಗ ಒಂದು ಕೈಯಾಗ ಒಂದು ಹೊತ್ಕೊಂಡು ಮನೆ ಮಠ ಹೋಗ್ತಾರಿ ವಾಪಸ್.
ಹ್ಞೂ ರೀ, ಮತ್ತು ಇದ ನೀರು ತಗೊಂಡೆ ಬಾಂಡಿ ಒಗ್ಯಾಣ ಎಲ್ಲ ಕೆಲಸ ಮಾಡ್ಕೋತಾರ್ರಿ. ಅಡಿಗೆನೂ ಇದ ನೀರಿಂದ ಮಾಡ್ಕೋತಾರ್ರಿ.
ಅಯ್ಯೋ ಹೌದಾ? ಯಾಕೆ ಮನೇಲಿ ಟ್ಯಾಪ್ ಇಲ್ವಾ?
ಅಯ್ಯೋ ಮೇಡಮ್ ಬಿಡ್ರಿ, ಹಳ್ಳಿ ಸಮಸ್ಯೆ ಅವೆಲ್ಲ ಏನು ಮಾಡೋಕ್ಕಾಗಂಗಿಲ್ಲ. ಈಗ ಅದೆಲ್ಲ ಮಾತಾಡೋದು ಬ್ಯಾಡ ಬಿಡ್ರಪ್ಪ, ನೂರ ಎಂಟು ಪ್ರಾಬ್ಲಮ್ ಇರ್ತಾವೆ ನಮ್ಮ ಹಳ್ಳ್ಯಾಗ. ಏ ನೀವು ನೋಡ್ರಿ ಅಷ್ಟೇ, ಇಲ್ಲೆಲ್ಲ ಹೆಂಗೆ ಇರ್ತೈತೆ ನೋಡ್ರಿ, ನಿಮಗೂ ಹೊಸಾದ ನಿಮಗೂ ಚಲೋ ಅನಿಸ್ತೈತಿ ನೋಡ್ರಿ ನೀವು. ಓ ವಾವ್, ಎಷ್ಟೊಂದು ಹಾರ್ಡ್ ವರ್ಕಿಂಗ್ ಇರ್ತಾರಲ್ವಾ ಹಳ್ಳಿ ಹೆಣ್ಮಕ್ಳು. ಏ ಜೂಲಿ, ನೀನು ಮಾಡಂದ್ರೆ ಮಾಡ್ತೀಯೇನೆ ಇದನ್ನೆಲ್ಲ? ಮನೇಲಿ ಒಂದು ಅಡುಗೆ ಮಾಡಂದ್ರೆ ಅಡುಗೆ ಮಾಡಕ್ಕೆ ಬರಲ್ಲ ನಿನಗೆ? <laughs>
ಏ ಜೋಸೆಫ್, ಸ್ವಲ್ಪ ಸುಮ್ಮನೆ ಇರು, ಎಲ್ರ ಮುಂದೆ ನನ್ನ ಮರ್ಯಾದೆ ಕಳಿಬೇಡ ಆಯ್ತಾ?
ಜೂಲಿ, ಕೋಪ ಮಾಡ್ಕೋಬೇಡ, I was just joking.
<laughs> ಹೇ ಜೋಕ್ ಪಾಕ್ ಎಲ್ಲ ಮುಗ್ದು ಇಲ್ರಿ, ನಡ್ರಿ ಮುಂದೆ ಹೋಗೋಣ ಬರ್ರಿ ಮೇಡಮ್ ಅವ್ರೆ.
ಏ ಬಸ್ಯಾ ಬಾಲೇ, ಒಂದು ಡುಮ್ಕಿ ಹಾಕ ಬಾ ಬಾವೆಗೆ, ಬಾ ಜಿಗಿಸ್ತೀನಿ ಬಾ ಬಾ ನೋಡಿ. ಏ ಪಕ್ಯ ಬಾಲೆ, ಡುಮ್ಕಿ ಹಾಕ್ ಬಾ, ಒಂದು ಬಾವ್ಯಾಗ ಜಿಗಿಸ್ತೀನಿ ಬಾ ನಿನಗೆ, ಒಂದು ಡುಮ್ಕಿ ಹಾಕಿಂತಿ ಬಾ. ಏ ಬಸ್ಯಾ, ನಿಮ್ಮವನ ಬಿಡ್ಲಿಯಪ್ಪ, ನನಗೆ ಈಜಾಕ್ ಬೇರೆ ಬರಂಗಿಲ್ಲ, ಬಿಡಲಿಯಪ್ಪ. ಏ ಮಸ್ಕಿರಿ ಮಾಡತ್ತೀನಿಲ್ಲಿಪ್ಪ ಪಕ್ಕೆ, ನಂಗೆ ಗೊತ್ತೈತಿ ನಿಂಗೆ ಈಜಾಕ್ ಬರಂಗಿಲ್ಲ ಅಂತ, ಹಂಗೆ ಮಸ್ಕಿರಿ ಮಾಡತ್ತೀನಿ ನಿನ್ನ ಜೊತೆ.
<laughs> You guys, ನಾನು ಹೇಳಿಲ್ವಾ Joseph, these guys are very funny.
ಏ ಫನ್ನಿ ಅನ್ನತ್ತಾರ, ಹರ್ದ್ ಹನ್ನೆರಡು ಆಗೈತ್ ನಂದಲ್ಲೇ.
ಹಂಗಲ್ಲೇ ಪಕ್ಯ, ಮಸ್ಕಿರಿ ಮಾಡತ್ತಿದ್ದೆ, ಸಾಕು ಬಿಡ. ಆ ಸಂಡಾಸ್ ಮಾರಿ ಹೆಂಗ್ಯಾಕೆ ಮಾಡಿ, ಆರಾಮಿರೇ, ಏನು ಬಿಳ್ಸಂಗಿಲ್ಲ ತಗೋ ನಿನ್ನ ಕೆಳಗೆ.
ನಿನ್ ಮಾರಿ ನೋಡ್ಕೊ ಮಗನ, ನನಗೇನಂತಿ?
Guys guys chill, ನಾವಿನ್ನೂ ವಿಲೇಜ್ ತುಂಬ ಎಕ್ಸ್ಪ್ಲೋರ್ ಮಾಡಬೇಕು, let's go.
ಹಾ ಬರ್ರಿ ಮೇಡಮ್ ಅವ್ರ, ನೋಡ್ರಿ ಇದು ನಮ್ಮ ಊರಾಗಿಂದ ಒಂದು ಹೊಲ ಐತ್ ನೋಡ್ರಿ. ಸುತ್ತಮುತ್ತ ನೋಡ್ರಿ ಎಷ್ಟ್ ಹಸಿರೈತಿ, ಗಿಡ ಮರ ಅದಾವು, ಬೆಟ್ಟ ಐತಿ, ಇಟ್ಟು ಚಂದ ಐತಿ ನೋಡ್ರಿ. ಹೆಂಗ ಅನಸ್ತ್ರಿ ನಿಮಗ? ಆ ಆಮೇಲೆ ಇವ ಉಳುಮಿ ಮಾಡತ್ತನಲ್ರಿ, ಇವ ನಮ್ಮ ಊರಾಗಿಂದ ರೈತ್ರಿ, ಇವನ ಹೆಸರು ಭೀಮಪ್ಪ ಅಂತ. ಏ ಭೀಮಪ್ಪ, ಇಲ್ಲಿ ಮೇಡಮ್ ಅವ್ರು ಬಂದಾರ ನೋಡೆ, ಒಂದ್ ಹಾಯ್ ಹೇಳೋರಿಗೆ.
ಏ ಪಕ್ಯ ಸುಮ್ಕಿರ್ಲಿಪ್ಪ, ಆ ಭೀಮಪ್ಪ ಮೊದ್ಲ ಸಿಟ್ಟಗದಾನೆ. ಹಾಯ್ ಅವೆಲ್ಲ ಹೇಳಕ್ ಹೇಳಿದೆ ಅಂದ್ರೆ ಅವನವನು ಬಂದು ಹೆಟ್ಟಿಗಿಟ್ಟ ನಿಂಗೆ ಆಮೇಲೆ ಗಪ್ ಕುಂದ್ರು ಸ್ವಲ್ಪ.
ಯಪ್ಪ ಹೌದಲ್ಲಿ, ಹ್ಮ್ ಬ್ಯಾಡ ಬಿಡು. ಮೇಡಮ್ ಅವ್ರೆ ನೀವು ನೋಡ್ರಿ, ನೀವು ನೋಡ್ರಿ.
ಏ ಜೂಲಿ, ಎಷ್ಟು ಚೆನ್ನಾಗಿದೆ ನೋಡಿ, ಏನು ನೇಚರ್ ಇದೆ ಅಲ್ವಾ? ನಮ್ಮೂರಲ್ಲಿ ಸಿಗತ್ತಾ ನಿಂಗೆ ಈ ಥರ? ಎಲ್ಲಿ ನೋಡಿದ್ರು ಅಲ್ಲಿ ಬಿಲ್ಡಿಂಗು, ಡಸ್ಟು, ಪೊಲ್ಯೂಷನ್ನು ಬರೀ ಇದೆ.
ಹೌದು ಜೋಸೆಫ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು ಸೀನ್ರಿ. ನಂಗಂತೂ ಈ ಊರು ಬಿಟ್ಟು ಹೋಗಕ್ಕೆ ಮನ್ಸೇ ಬರ್ತಿಲ್ಲ. ಹಂಗಂದ್ರೆ ಇಲ್ಲೇ ಇದು ಬಿಡ್ರಿ ಮೇಡಮ್ ಅವ್ರೆ, ನಮ್ಮ ಊರು ದೊಡ್ಡದೈತ್ರಿ ಭಾಳ.
ಏ ಪಕ್ಯ ಮಗನ, ಹಂಗೆಲ್ಲ ಹೇಳ್ಬೇಡಪ್ಪ, ಮೇಡಮ್ ಅವರೆಲ್ಲ ಐಪೈ ಅದಾರೆ, ನಿನ್ನಂಗೆ ಹೊಲ್ದಾಗ ಸಂಡಾಸ್ಕೋಗಂದ್ರೆ ಹೋಗ್ತಾರೇನು ಕೇಳೆ. ಇಲ್ಲೆಲ್ಲ ಇರಕ್ಕೆ ಆಗೋಂಗಿಲ್ಲಪ್ಪ ಅವರಿಗೆ, ಅವ್ರಿಗೆ ಏನಿದ್ರು ಸಿಟಿ ಲೈಫ ಬೆಸ್ಟ್.
ಗೈಸ್, ನೆಕ್ಸ್ಟ್ ಲೊಕೇಶನ್ ಯಾವ್ದಿದೆ, ಹೋಗೋಣ? Okay madam, let us go.
ಅಲ್ಲಿ ಪಕ್ಯ ಇಂಗ್ಲೀಷ ಜೋರ. ನಡ್ರಿ ನಡ್ರಿ ಮೇಡಮ್, ಅವ ನಡ್ರಿ.
ಹಾಂ ಮೇಡಮ್, ಇದು ನೋಡ್ರಿ ನಮ್ಮ ಊರಾಗಿಂದ ಕೆರೆ ಐತಿ. ಕೆರೆ ದಂಡಿಗೆ ಒಂದು ಫೇಮಸ್ ನೋಡ್ರಿ, ಇದು ಫೇಮಸ್ ಹನುಮಪ್ಪನ ಟೆಂಪಲ್ ರೀ. ಇದು ಏನಂದ್ರೆ ಭಾರಿ ಜಾಗೃತ ಹನುಮಪ್ಪನ ಟೆಂಪಲ್ ನೋಡ್ರಿ ಇದು.
ಬಸ್ಯ ಜಾಗೃತ ಅಂದರೆ?
ಅಂದ್ರೆ ರೀ ಮೇಡಮ್, ಈ ನೀವೇನ ಬೇಡ್ಕೋರಿ ಇಲ್ಲಿ, ಅದೆಲ್ಲ ಖರೆ ಆಕೈತ್ರಿ. ನೀವು ಏನು ನಿಮ್ಮ ಮನ್ಸ್ದಾಗ ಏನೈತಿ, ಏನು ಬೇಕು ಅದು ಬೇಡ್ಕೋರಿ. ಫಾರ್ ಎಕ್ಸಾಂಪಲ್, ನೀವು ಏನಾರ ಒಂದು ಕಾರ್ ತೊಗೊಳೋದೈತೆ ಅಂತ ಹೇಳಿ ಕಾರ್ ತೊಗೊಳಕ್ಕೆ ರೊಕ್ಕ ಇಲ್ಲ ಅಂದ್ಕೋರಿ. ರೊಕ್ಕ ಬೇಕಂತ ಬೇಡ್ಕೋರಿ, ಹನುಮಪ್ಪ ನಿಮ್ಗೆ ರೊಕ್ಕ ಕೊಡಿಸ್ಬಿಡ್ತಾನೆ. ಆದ್ರೆ ರೀ ಮೇಡಮ್, ಹಂಗೆ ಅಲ್ರಿ, ಸೀರಿಯಸ್ ಆಗಿ ಬೇಡ್ಕೋಬೇಕ್ರಿ ನೀವು. ಮನಸ್ಸಿಂದ ಬೇಡ್ಕೊಂಡ್ರೆ ಆಕೈತ್ರಿ, ಸುಮ್ಮ ಹಂಗೆ ಎಲ್ಲ ಬೇಡ್ಕೊಂಡ್ರೆ ಆಗಂಗಿಲ್ರಿ.
ಓ, is it? ಹೌದಾ? Wow, that is so nice.
ಏ ಪಕ್ಯ, ಹೋಗ್ಲೆ ಬರಕ್ನ ಹೋಗಿ ಪ್ರಸಾದ ಇಸ್ಕೊಂಬಾ ಅಲ್ಲ ಆಚಾರಿ ಕಡೆ ಹೋಗಿ ಹೋಗ.
ತಗೋರಿ ಮೇಡಮ್ ಅವ್ರೆ, ಪ್ರಸಾದ್ ತಗೋರಿ. ತಗೋರಿ ಸರ್, ನೀವು ತಗೋರಿ. Thank you.
Thank you, thank you. ಮತ್ತು ಅದೇನೋ ಸ್ಪೆಷಲ್ ಡಿಶ್ ತಿನ್ನಿಸ್ತೀನಿ ಅಂತ ಅಂತಿದ್ರಿ, ಅಲ್ಲಿಗೆ ಯಾವಾಗ ಹೋಗೋದು? ಏ ಪಕ್ಯ, ಏ ಐದು ಗಂಟೆ ಆಗೇ ಬಿಟ್ಟೈತೆ, ಅಲ್ಲಿಗೆ ಹೋಗೋಣ ಹೋದಿಲ್ಲ? ಇನ್ನೇನು ಅಂಗಡಿ ಓಪನ್ ಆಗಿರ್ತೈತಿಲ್ಲ ಒಂದೆ.
ಏ ಆಗಿರ್ತೈತ್ಲೇ, ನಡ್ರಿ ನಡ್ರಿ, ಅಲ್ಲೇ ಹೋಗೋಣ, ಗಿರ್ಮಿಟ್ ತಿನ್ನೋಣ ಮಸ್ತ್.
ಸಂಕ್ರಣ ನಮಸ್ಕಾರ, ಹೆಂಗದಿರಪ್ಪ? ಇಲ್ಲಿ ನೋಡಿಲ್ಲೇ, ನಮ್ಮೂರಿಗೆ ಪ್ಯಾಟಾಗಿಂತ ಮ್ಯಾಡಮ್ ಮತ್ತು ಸರ್ ಬಂದಾರ. ನಮಗೆ ಇವತ್ತು ನಾಲ್ಕು ಸ್ಪೆಷಲ್ ಗಿರ್ಮಿಟ್ ಮತ್ತು ನಾಲ್ಕು ಸ್ಪೆಷಲ್ ಚಹಾ ಬೇಕು ನೋಡಿ. ಅಗದಿ ಸ್ಪೆಷಲ್ ಮಾಡ್ಬೇಕಾ ಮತ್ತು ಗಿರ್ಮಿಟ್ ನಮ್ಮ ಮ್ಯಾಡಮ್ ಅವ್ರು ಫಸ್ಟ್ ಟೈಮ್ ಟ್ರೈ ಮಾಡತ್ತಾರಂತ.
ಹಾ ತಗೋರಿ ಮೇಡಮ್, ಸರ್ ತಗೋರಿ, ನಮ್ಮ ಊರಿಂದ ಸ್ಪೆಷಲ್ ಡಿಶ್, ಸ್ಪೆಷಲ್ ಆಗಿ ಗಿರ್ಮಿಟ್.
ನಿಮ್ಮ ಊರಿನ ಥರ ಈ ಡಿಶ್ ಕೂಡ ತುಂಬ ಕಲರ್ಫುಲ್ ಆಗಿದೆ ಅಲ್ವೇನೆ ಜೂಲಿ?
ಹೌದು, this look so delicious. ನಾನು ಟ್ರೈ ಮಾಡ್ತೀನಿ.
ತಿನ್ರಿ ತಿನ್ರಿ ಮೇಡಮ್, ತಿನ್ರಿ. ನಿಮ್ಮ ಊರಾಗಿನ ಪಿಜ್ಜಾ ಬರ್ಗರ್ ಅವು ಏನೇನು ಅಂತಿರಲ್ಲ, ಅವಕ್ಕಿಂತ ನೆಕ್ಸ್ಟ್ ಲೆವೆಲ್ ಟೇಸ್ಟಿ ಇರ್ತೈತಿ ನೋಡ್ರಿ. ತಿಂದರೆ ನೋಡ್ರಿ ನೀವು.
ಅಯ್ಯೋ ಖಾರ ಖಾರ, this is so spicy. Joseph, ನೀರು ನೀರು.
ಬಸಿಯಾ ಪಕ್ಯಾ, ಪ್ಲೀಸ್ ನೀರು ಕೊಡಿ, ಬೇಗ ಕೊಡಿ, ನೀರು ಕೊಡಿ.
ನೀರು ಎಲ್ಲೈತಿ ನೀರು? ಏ ಸಂಕ್ರಣ್ಣ, ನೀರೈತೇನೋ? ನೀರಿದ್ರೆ ಕೊಡು ಮೇಡಮ್, ಖಾರ ಐತೈತಿ, ಜಲ್ದಿ ಕೊಡು.
ಏ ಪಕ್ಯ, ಇದೇ ನನ್ನ ಕೇಳಿದ್ನಿಲೇ, ನೀರು ಕೊಡ ಖಾಲಿ ಆಗೈತಂತ ತರಾಕ್ ಹೋಗ್ಯಾರ ಮಾಮಿಗೆ. ಯಪ್ಪೋ, ಏನು ಮಾಡುದು ಮಾರ? ಏನಾದರೂ ಸ್ವೀಟ್ ಐತೇನ್ರಿ ಸಂಕ್ರಣ? ಸ್ವೀಟ್ ಆದ್ರೂ ಕೊಡ್ರಿಪ್ಪ.
ಅಯ್ಯೋ ನಮ್ಮ ಕಡೆ ಆಗ್ತಿಲ್ಲ, it's so spicy, please ಬೇಗ ಏನಾದರೂ ಮಾಡಿ ಪ್ಲೀಸ್.
ಏ ಪಕ್ಯ ಮಗನ, ಸಾಕು ಬಿಡು ತಿನ್ನುದ. ಬಡಕನ ಹೋಗಿ ನೀರಿನ ಬಾಟಲ್ ತೊಗೊಂಬ ಹೋಗ, ಮುಂದಿನ ಅಂಗಡಿಗೆ ಜಲ್ದಿ ಹೋಗ. ನೀರು ತರಕ್ ಹೋಗಿದ್ದಾನೆ ಜೂಲಿ, ಸ್ವಲ್ಪ ವೇಟ್ ಮಾಡು ಪ್ಲೀಸ್.
ಮೇಡಮ್ ಅವ್ರ ನೀರು ತಗೋರಿ, ನೀರು ತಗೋರಿ.
Thank you ಪಕ್ಯ, ನೀವು ನನ್ನ ಲೈಫ್ ಸೇವ್ ಮಾಡಿಬಿಟ್ರಿ ಇವತ್ತು. Thank you so much. ಏ, ಅದಕ್ಕೆ thanks ರೀ ಮೇಡಮ್ ಅವ್ರೆ. ಆರಾಮಾತಿಲ್ರಿ ನಿಮಗೆ? ಎಸ್ ಎಸ್ ಇವಾಗ I am okay, thank you.
Madam ಅವರ, ಹಂಗೆ ನೋಡಿದ್ರೆ ಇದು ಅಗದಿ ಫೇಮಸ್ ಡಿಶ್ ರೀ ಇದು. ಇಲ್ಲಿ ಎಲ್ಲ ಎಲ್ಲರೂ ಅದನ್ನ ತಿಂತಾರೆ. ಬಟ್ ಸಾರಿ ರೀಪ, ನಿಮಗೆ ಸ್ಪೈಸಿ ತಿನ್ನಕ್ಕೆ ಆಗೋಂಗಿಲ್ಲ ಅಂತ ಹೇಳಿ ನಮ್ಗೆ ಗುರ್ತಿರ್ಲಿಲ್ಲ. ಸಾರಿ ರೀಪ. ಹಾಂ.
ಅಯ್ಯೋ, ನೋ ಪ್ರಾಬ್ಲಮ್. ಗಿರ್ಮಿಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಅದು ನಾನು ತಪ್ಪಿ ಗ್ರೀನ್ ಚಿಲ್ಲಿ ಇತ್ತಲ್ವಾ, ಅದನ್ನು ತಿಂದ್ಬಿಟ್ಟೆ. ಅದು ತುಂಬ ಸ್ಪೈಸಿ ಇತ್ತು. ಬಟ್ ಡಿಶ್ ತುಂಬ ಟೇಸ್ಟಿಯಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು.
ನನಗಂತೂ ಸ್ಪೈಸಿ ಲೈಕ್ ಆಗತ್ತೆ. ನಾನಂತೂ ಫುಲ್ ಗಿರ್ಮಿಟ್ ಎಂಜಾಯ್ ಮಾಡಿದೆ, ನನಗೆ ತುಂಬ ಲೈಕ್ ಆಯಿತು. ಓಕೆ, ಹಾಗಿದ್ರೆ ಇವತ್ತಿನ ದಿನ ವಂಡರ್ಫುಲ್ ಆಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ನಾವಿಬ್ಬರು ಇವತ್ತು. ಈಗ ಹೊರಡೋ ಟೈಮ್ ಬಂದಿದೆ, ನಾವಿಬ್ಬರು ಹೊರಡ್ತೀವಿ. ಆಲ್ರೆಡಿ ಸಂಜೆ ಆರೂವರೆ ಆಗೋಗಿದೆ. ಮತ್ತೆ ಸಿಗೋಣ, ಆಯಿತಾ?
ಹೌದು ಹೌದು, ಲೇಟ್ ಆಗ್ತಿದೆ, ನಾವಿವಾಗ ಹೊರಡ್ತೀವಿ. But guys, thank you so much. ನೀವಿಬ್ಬರು ಇದ್ರಿ ಅಂತ ನಮ್ಮ ಈ ವಿಲೇಜ್ ಟೂರ್ ತುಂಬ ಚೆನ್ನಾಗಾಯಿತು. ನಮ್ಮ ಔಟಿಂಗ್ ನಿಜವಾಗ್ಲೂ ತುಂಬ ಪರ್ಫೆಕ್ಟ್ ಆಗಿತ್ತು. All thanks to you both, thank you.
ಭಾಳ ಇಂಗ್ಲೀಷ್ದಾಗ ಮಾತಾಡ್ಬಿಟ್ರಿ, ನಾನು ಭಾಳ ಅರ್ಥ ಆಗಲಿಲ್ಲ. ಬಟ್ ಓಕೆ ಮೇಡಮ್, ನೀವು ಹೋಗ್ಬೇಕಂತೀಗ, ನೋ ಪ್ರಾಬ್ಲಮ್. ಮತ್ತು ನೆಕ್ಸ್ಟ್ ಟೈಮ್ ಬರ್ರಿ, ಮತ್ತಷ್ಟು ಅಡ್ಡಾಡೋಣಂತ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಊಟ ಮಾಡೋಣಂತ. ಓಕೆ.
ಹಾ, ಊಟಕ್ಕೆ ಕರ್ಕೊಂಡು ಹೋಗೋಣ, ಆದ್ರೆ ಗ್ರೀನ್ ಚಿಲ್ಲಿ ಮಾತ್ರ ಹಾಕೋದು ಬೇಡಪ್ಪ ಬಸ್ಯ. <laughs> ಹೌದು ಹೌದು.
<laughs> Yeah yeah that's right.
Okay, bye madam, bye ರೀ ಸರ್.
ಓಕೆ ರೀ, ಬಾಯ್.